So hi hello good morning, welcome back to my channel Shylu vlogs. ನೋಡಿ ನಮ್ಮನೆ ಎರಡೆರಡು ಕಡೆ ವಿಡಿಯೋ ನಡೀತಾ ಇರುತ್ತೆ. ನಮ್ಮ ಮಮ್ಮಿ ಇಲ್ಲಿ, ನಾನಿಲ್ಲಿ, ಕಣ್ಣಿಗೆ ಕಾಣಿಸ್ತಾನೆ ಇಲ್ಲ ಯಾರೂ. ಸೊ ಎಲ್ಲೋಗ್ತಾ ಇದೀವಿ ಮಮ್ಮಿ?
ನನ್ನ ಮಗಳಿಗೆ ಡ್ರೆಸ್ ತಗೊಳಕ್ ಕರ್ಕೊಂಡು ಹೋಗ್ತಾ ಇದೀನಿ ನಾನು.
ಫುಲ್ ಶಾಪಿಂಗ್ ಮಾಡ್ಸೋದಕ್ಕೆ ಕರ್ಕೋಗ್ತಾ ಇದ್ದಾರೆ ನಮ್ಮ ಮಮ್ಮಿ. ಅದು ಮದ್ ಮಧ್ಯಾಹ್ನ ಆಗ್ತಾ ಇದೆ, ಹನ್ನೊಂದುವರೆ ಟೈಮು.
ಮದ್ ಮಧ್ಯಾಹ್ನ ಅಲ್ಲ, ಹನ್ನೊಂದುವರೆ ಇವಾಗ ಕಡೆ ಎಲ್ಲೇ ಮದ್ ಮಧ್ಯಾಹ್ನ ಆಗ್ತಿದೆ.
ನೋಡಿ ನೋಡಿ ಫ್ರೆಂಡ್ಸ್, ಹೊರಗಡೆ ಸ್ವಲ್ಪ ನೋಡಿ,
ಏ ಆದ್ರೆ ನಾವೇನ್ ಮಾಡಕ್ಕಾಗಲ್ಲ.
ಆ ಬಿಸಿಲು ನೋಡ್ತಾ ಇದ್ರೆ ತಲೆ ಸುತ್ತಂಗಾಗ್ತಿದೆ. ಸೊ ಅದರಲ್ಲೂ ಇವಾಗ ಬೈಕಲ್ಲಿ ಹೋಗ್ಬೇಕು ನಾನು ಮಮ್ಮಿ ಇಬ್ರು.
ಹ್ಮ್.
ನೋಡೋಣ ಎಲ್ಲಿ ಕರ್ಕೊಂಡು ಹೋಗ್ತಾರೆ, ಏನು ಶಾಪಿಂಗ್ ಮಾಡ್ತೀವಿ ಆ್ಯಂಡ್ ಏನಕ್ಕೋಸ್ಕರ ಶಾಪಿಂಗ್ ಮಾಡ್ತಾ ಇರೋದು ಅಂತ ನಿಮಗೆ ಗೊತ್ತಾಗಬೇಕು ಅಂತಂದರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಬೇಕು. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಬೇಕು.
ಎಸ್ S.
ಬನ್ನಿ ಹೋಗೋಣ. Okay, let's go. So shopping ಎಲ್ಲ ಆಯಿತು, ಏನೇನು ತೊಗೊಂಡ್ವಿ ಅಂತ ನಾನು ಮನೆಗೆ ಹೋಗಿ ತೋರಿಸ್ತೀನಿ. ಇನ್ನು ಬುಜ್ಜಿನ ಸ್ಕೂಲಿಂದ ಪಿಕ್ ಮಾಡ್ಕೊಂಡು ಬಂದು ಡೈರೆಕ್ಟು ರೆಸ್ಟೋರೆಂಟಿಗೆ ಬಂದಿದ್ದೀವಿ.
ಅಮ್ಮಮ್ಮ ಅಮ್ಮಮ್ಮ
ಆಯ್ತು ಆಯ್ತು ಆಯಿತು. ಇದು ಒಂದು ಡಿಫ್ರೆಂಟ್ ರೆಸ್ಟೋರೆಂಟ್, ಒಂಥರ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಫುಡ್ಸು ಅಷ್ಟೇ ಇರು ಮಗನೆ, ಇಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ. ಒನ್ ಟೈಮು ನಾವು ಫ್ಯಾಮಿಲಿ ಎಲ್ಲ ಬಂದಿದ್ವಿ, ಸುನಿಲ್ ಎಲ್ಲ ಇದ್ದಾಗ. ಇಲ್ಲಿ ಒಂಥರ ಡಿಫ್ರೆಂಟ್ ಸರ್ವಿಂಗ್ಸ್ ಎಲ್ಲ ಡಿಫ್ರೆಂಟ್ ಆಗೇನೆ ಇರುತ್ತೆ.
ಮಮ್ಮ,
ಸೊ ಏನಿಲ್ಲ, ಹೆವಿ ಮೀಲ್ಸ್ ಏನು ತಗೊಂಡಿಲ್ಲ. ನೂಡಲ್ಸ್ ಮತ್ತು ಫ್ರೈಡ್ ರೈಸ್ ಗೋಬಿದು ಆರ್ಡರ್ ಮಾಡಿದ್ದೀವಿ. ಬರಲಿ, ಬಂದ್ಮೇಲೆ ತೋರಿಸ್ತೀನಿ. ಹೊಟ್ಟೆ ಹಸಿತಿದ್ಯಾ ಖುಷ್?
ನಂದು ಗೋಬಿ, ನಂದು ಗೋಬಿ ನೂಡಲ್ಸ್, ಅಮ್ಮಮ್ಮಂದು ನೂಡಲ್ಸ್.
ನಾನು ನಂದು ಅಮ್ಮಮ್ಮ ಫ್ರೈಡ್ ರೈಸ್ ಯಾರಿಗೆ? ಬಿಡು ಬಿಡು ಕೂತ್ಬಿಡು.
ಫ್ರೈಡ್ ರೈಸ್ ನಿಮಗೆ, ಅಮ್ಮಮ್ಮಗೆ, ನಂಗೆ ಗೋಬಿ. ಹ್ಮ್, ಗೋಬಿ.
ಆಯಿತು, ಬರುತ್ತೆ ಬರುತ್ತೆ.
ಸೊ ಇವಾಗ ನಾವು ಆರ್ಡರ್ ಮಾಡಿದಂಥ ಫುಡ್ ಬಂತು ಅಂತಲೇ ಹೇಳ್ಬೋದು. ವೆಜ್ ಫ್ರೈಡ್ ರೈಸ್ ಮತ್ತು ವೆಜ್ ನೂಡಲ್ಸು, ಗೋಬಿ ಹೇಳಿದ್ವಿ. ಸೊ ಗೋಬಿ ಸ್ವಲ್ಪ ಡಿಲೇ ಆಗುತ್ತೆ ಅಂತ ಹೇಳಿದ್ರು. ಇದು ತುಂಬಾ ಚೆನ್ನಾಗಿರುವಂಥ ರೆಸ್ಟೋರೆಂಟ್, ತುಂಬಾ ಒಂಥರ ಟೇಸ್ಟ್ ವೈಸ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಾವು ಲಾಸ್ಟ್ ಟೈಮ್ ಬಂದಾಗ ಇದನ್ನೆಲ್ಲ ಟ್ರೈ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಮೀಲ್ಸ್ ಕೂಡ ಅಲ್ಟಿಮೇಟ್ ಆಗಿರುತ್ತೆ, ಹಾಗಾಗಿ ನಾವು ತಗೊಂಡ್ವಿ. ಬಟ್ ಸ್ವಲ್ಪ ಡಿಸಪಾಯಿಂಟ್ ಆಯಿತು ಈ ಸಲ ಅಂತ ಹೇಳ್ಬೋದು. ನೂಡಲ್ಸ್ ಮತ್ತು ಗೋಬಿ ಮಂಚೂರಿ ಚೆನ್ನಾಗಿತ್ತು. ಆ್ಯಕ್ಚುಲಿ ಅದು ಯಾವಾಗಲೂ ಸೂಪರಾಗೇ ಇರುತ್ತೆ ಅಂತ ಹೇಳ್ಬೋದು. ಗೋಬಿ ಮಂಚೂರಿ ಬಂದು ಬೇಬಿಕಾರ್ನ್ ಮಂಚೂರಿ ಮಾಡಿದರು, ಸಖತ್ತಾಗಿತ್ತು ಟೇಸ್ಟ್. ಇನ್ನು ಫ್ರೈಡ್ ರೈಸ್ ಸ್ವಲ್ಪ ಓಕೆ ಓಕೆ, ಬಟ್ ವೇಸ್ಟ್ ಆಯಿತು ಅಂತಲೇ ಹೇಳ್ಬೋದು. ಚೆನ್ನಾಗಿದ್ದರೆ ದಬಾಯಿಸಿ ತಿಂದ್ಬಿಡ್ಬೋದು. ಬಟ್ ಅವ್ರಿಗೆ ಹೇಳಿದ್ವಿ, ಸರ್ ಲಾಸ್ಟ್ ಟೈಮ್ ತುಂಬಾ ಚೆನ್ನಾಗಿತ್ತು, ಈ ಸಲ ಯಾಕೋ ಓಕೆ ಓಕೆ ಥರ ಇದೆಯಲ್ಲ ಸರ್ ಅಂತ. ಅವರು ಇಲ್ಲ ಮೇಡಮ್ ಹೇಳ್ತೀವಿ ಇಂಪ್ರೂವ್ ಮಾಡೋದಕ್ಕೆ, ನೋಟ್ ಮಾಡಿರ್ತೀವಿ ಎಲ್ಲನೂ ಅಂತ ಅಂದರು. ಬಟ್ ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ದಿದ್ದ ರೀಸನಿಂದ ಗಬ ಗಬ ಅಂತ ತಿಂತಾ ಇದ್ದೀನಿ, ಯಾಕಂದರೆ ಟೈಮ್ ಕೂಡ ಆಗೋಗಿತ್ತು. ನಾವು ಶಾಪಿಂಗ್ ಮುಗಿಸಿ, ನಂದು ಶಾಪಿಂಗ್ ಬುಜ್ಜಿದು ಶಾಪಿಂಗ್ ಮುಗಿಸಿ ಮನೆಗೆ ಹೋಗಿ ಅದನ್ನೆಲ್ಲ ಇಟ್ಟು ಇನ್ನು ಬುಜ್ಜಿನ ಸ್ಕೂಲಿಂದ ಕರ್ಕೊಂಡು ಬಂದು ಅವನನ್ನು ರೆಡಿ ಮಾಡಿಸಿ ನಾನು ವಾಪಸ್ ಇವಾಗ ರೆಸ್ಟೋರೆಂಟಿಗೆ ಬಂದಿದ್ದು. ಹಾಗಾಗಿ ಸ್ವಲ್ಪ ಟೈಮ್ ಆಯಿತು. ಏನಕ್ಕೆ ರೆಸ್ಟೋರೆಂಟಿಗೆ ಬಂದ್ವಿ ಅಂತಂದರೆ ಮತ್ತೆ ಶಾಪಿಂಗ್ ಇದೆ, ಡ್ಯಾಡಿಗೆಲ್ಲ ಶಾಪಿಂಗ್ ಮಾಡಬೇಕು. ಸ್ವಲ್ಪ ಬುಜ್ಜಿಗೆ ರೆಗ್ಯುಲರ್ ವೇರ್ ಟೀ ಶರ್ಟ್ ಎಲ್ಲ ತೊಗೋಬೇಕಂತ ಅಂದ್ಕೊಂಡಿದ್ವಿ. ಹಾಗಾಗಿ ಶಾಪಿಂಗ್ ಮಾಡಬೇಕಲ್ಲ, ಇನ್ನು ಮನೆಗೆ ಹೋಗಿ ಅಡುಗೆ ಮಾಡೋದ್ರಲ್ಲಿ ಟೈಮ್ ಸ್ವಲ್ಪ ಆಗೋಗುತ್ತೆ, ಸ್ವಲ್ಪ ಟಯರ್ಡೂ ಆಗಿದ್ದೀವಿ. ಬೇಗ ಬೇಗ ಕೆಲಸ ಮುಗಿಸೋಣ, ಇನ್ನು ಮನೆಗೆ ಹೋಗಿ ಪ್ಯಾಕಿಂಗ್ ಕೆಲಸಗಳು ಬಾಕಿ ಇರುತ್ತೆ ಅಲ್ವ ಅಂದ್ಬಿಟ್ಟು ನಾನು ರೆಸ್ಟೋರೆಂಟಲ್ಲೇ ಊಟ ಮಾಡೋ ಪ್ಲ್ಯಾನ್ ಮಾಡಿದ್ವಿ ನಾನು ಮಮ್ಮಿ ಇಬ್ಬರು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಗೋಬಿ ಮಂಚೂರಿ, ನೂಡಲ್ಸ್ ಇದೆಲ್ಲ, ಬಟ್ ಯಾವಾಗಲೂ ತಿನ್ನಲ್ಲ, ತುಂಬಾ ರೇರ್. ಮಂತ್ಲಿ ಒನ್ಸೂ ತಿನ್ನಲ್ಲ ಇದು ನೂಡಲ್ಸ್ ಎಲ್ಲ. ಬಟ್ ಅವಾಗವಾಗ ಓಕೆ ಏನಾಗಲ್ಲ ಅಂತ. ನಮ್ಮ ಬುಜ್ಜಿ ಅಂತೂ ಗೋಬಿ ಮಂಚೂರಿ ಬೇಕು, ಗೋಬಿ ಮಂಚೂರಿ ಬೇಕು ಅಂತ ಹಠ ಮಾಡ್ತಾಯಿದ್ದ. ಫಸ್ಟ್ ಅಮ್ಮಮ್ಮ ಹಾಕೋಬಿಡ್ಲಿ, ಆಮೇಲೆ ನಿನಗೆ ಕೊಡ್ತೀನಿ ನಾನು ಅಂತ ಅಂದ್ಬಿಟ್ಟು ಅವನಿಗೆ ಹೇಳ್ದೆ. ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ, ಬಟ್ ನನಗೆ ಹೊರಗಡೆ ಎಲ್ಲ ಕೊಡಿಸೋದು ಅಷ್ಟು ಇಷ್ಟ ಆಗಲ್ಲ. ಅಮೃತ್ ಗೋಬಿಯಲ್ಲಿ ತಿನ್ನಿಸ್ತೀನಿ ಸ್ವಲ್ಪ, ಅಲ್ಲಿ ಜೆನ್ಯೂನ್ ಆಗಿ, ನೋ ಆರ್ಟಿಫಿಷಿಯಲ್ ಕಲರ್, ಯಾವುದೇ ಪಾಮ್ ಆಯಿಲ್ನ ಅವ್ರು ಯೂಸ್ ಮಾಡಲ್ಲ. ನಮ್ಮ ಕಣ್ಣು ಮುಂದೆನೇ ಅವ್ರು ಯಾವ ರೀತಿ ಮಿಕ್ಸ್ ಮಾಡ್ತಾರೆ ಆ್ಯಂಡ್ ಯಾವ ಆಯಿಲ್ ಯೂಸ್ ಮಾಡ್ತಾರೆ, ಯಾವ ಮೆಥಡ್ನ ಅವ್ರು ಫಾಲೋ ಮಾಡ್ತಾರೆ ಎಲ್ಲನೂ ತೋರಿಸ್ತಾರಲ್ಲ, ಹಾಗಾಗಿ ಅದು ಸ್ವಲ್ಪ ಟ್ರಸ್ಟ್ ಅಂತ ಅನಿಸುತ್ತೆ. ಹಾಗಾಗಿ ಅಮೃತ್ ಗೋಬಿಯಲ್ಲಿ ಆರ್ಡರ್ ಮಾಡ್ತೀನಿ, ಇಲ್ಲ ಅಂತಂದರೆ ಡೈರೆಕ್ಟ್ ಅಲ್ಲೇ ಹೋಗಿ ತಿನ್ಕೊಂಡು ಬರ್ತೀವಿ. ಸೊ ಇವಾಗ ತಿನ್ಕೊಂಡು ಶಾಪಿಂಗ್ ಮಾಡ್ಕೊಂಡು ಮನೆಗೆ ಹೋಗಬೇಕು.
ಸೊ ಎಸ್, ನಾನು ಒಂದಷ್ಟು ಶಾಪಿಂಗ್ನೆಲ್ಲ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿದೆ. ಏನೇನು ಶಾಪ್ ಮಾಡಿದ್ದೀನಿ ಅಂತ ತೋರಿಸ್ಬಿಡ್ತೀನಿ. ಫಸ್ಟು ಬುಜ್ಜಿದ್ದು ಇಲ್ಲೂ ಇದೆ, ಇಲ್ಲೂ ಇದೆ. ಬುಜ್ಜಿಗೆ ಟೀ ಶರ್ಟ್. ಸೊ ಟೀ ಶರ್ಟ್ನ ತೊಗೊಂಡು ಬಂದೆ. ಅವನಿಗೆ ಎಷ್ಟು ತಂದ್ರೂ ಬಟ್ಟೆಗಳು ಬಟ್ಟೆ ಎಲ್ಲ ಬಟ್ಟೆ ಎಲ್ಲ ಬಟ್ಟೆ ಎಲ್ಲ. ಬುಜ್ಜಿ ಹೆಂಗೆ ಅಂತ ಅಂದರೆ, ಅವ್ರ ಸ್ಕೂಲಲ್ಲಿ one day uniform, one day colour dress, one day uniform, one day colour dress, ಈ ಥರ ಡೈಲಿ ನನಗೆ ಹೊಸ ಬಟ್ಟೆನೇ ಬೇಕು ಅಂತ ಅಳ್ತಾನೆ, ಹಠ ಹಿಡಿತಾನೆ. ಏನು ಮಾಡೋಂಗಿಲ್ಲ ಮಕ್ಕಳು. ಸೊ ಅವ್ನ ಸ್ಕೂಲಲ್ಲಿ ಸ್ಯಾಟರ್ಡೆ ಒಂದು ಫಂಕ್ಷನ್ ಇದೆ ಅಂತ ಅಂದ್ಬಿಟ್ಟು ನನಗೆ ಈ ಥರ ಟ್ರೆಡಿಷ್ನಲ್ ವೇರ್ ತೊಗೊಂಡು ಬಂದಿದ್ದೀನಿ, ಇರಲಿ ಅಂತ ಅಂದ್ಬಿಟ್ಟು. ಅವನ ಹತ್ರ ಇದ್ದಿದ್ದು ಒಂದೆರಡು ಇತ್ತು, ಅದು ಆಲ್ರೆಡಿ ಟೈಟ್ ಆಗ್ತಿದೆ ಅವನಿಗೆ. ಅವನು ಈ ಥರ ಬಟ್ಟೆ ಎಲ್ಲ ಹಾಕ್ಕೊಳ್ಳೋಕ್ಕೆ ಅದು ಅಷ್ಟು ಇಷ್ಟಪಡೋದಿಲ್ಲ, ಯಾಕಂದರೆ ಅವ್ನು ಕಂಫರ್ಟಬಲ್ ಫೀಲ್ ಮಾಡೋಲ್ಲ ಅಂತ. ಸೊ ಇರಲಿ ಅಂದ್ಬಿಟ್ಟು ಅವ್ನ ಸೈಜಲ್ಲೇ ತಂದಿದ್ದೀನಿ. ಏಯ್ಟ್ ಟು ನೈನ್ ಇಯರ್ಸ್ ಅಲ್ಲ, ಸಾರಿ ಸೈಜು. ನೆಕ್ಸ್ಟ್ ನನ್ನ ಔಟ್ಫಿಟ್ಗೆ ಹೋಗೋಕ್ಕಿಂತ ಮುಂಚೆ ಬುಜ್ಜಿಯ ಔಟ್ಫಿಟ್ ಎಲ್ಲ ಓಪನ್ ಮಾಡಿ ಗಜಿಬಿಜಿ ಮಾಡಿಬಿಟ್ಟಿದ್ದಾನೆ. ಇದು ಬಂದು ಶರ್ಟ್ಸ್, ಶರ್ಟ್ಸನ್ನೇ ತಂದಿರೋದು, ಟೀ ಶರ್ಟ್ಸ್ ಇದೆ ಅವನ ಹತ್ರ ಅಂದ್ಬಿಟ್ಟು. ಇದು ಒಂಥರ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಸೀರಿಯಸ್ಲಿ ನನಗೆ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇತ್ತು. ಇನ್ನು ಬುಜ್ಜಿಗೆ ವೈಟ್ ಕಲರ್ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಅವನಿಗೆ, ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಆಗಿ. ಹಾಗಾಗಿ ಅದು ತೊಗೊಂಡ್ವಿ. ಮತ್ತು ಅವನಿಗೊಂದು ಜೀನ್ಸ್ ತೊಗೊಂಡೆ. ಅವ್ನು ಯಾವಾಗಲೂ ಹೊಸ ಬಟ್ಟೆ ಹೊಸ ಬಟ್ಟೆ ಅಂತ ಇರ್ತಾನೆ ನಂತರ, ಹಾಗಾಗಿ ನಾನೇ ಏನೇ ತೊಗೊಳಕ್ಕೆ ಹೋದ್ರೂ ಅವನಿಗೂ ತೊಗೋಬೇಕು. ಆ್ಯಕ್ಚುಲಿ ಇದು ನಾನು ತಗೊಂಡಿದ್ದಲ್ಲ, ನಿಮಗೆ ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ಮಮ್ಮಿ ಕೊಡಿಸಿರೋದು ಇದನ್ನೆಲ್ಲ. ಆ್ಯಂಡ್ ಇದು ಒಂದು ಇರಲಿ ಅಂತ ಅಂದ್ಬಿಟ್ಟು ತಗೊಂಡಿದ್ದು ಔಟ್ಫಿಟ್. ಇದನ್ನು ಗಜಬಿಜಿ ಮಾಡೋಕೆ ನಂಗೆ ಸೀರಿಯಸ್ಲಿ ಇಷ್ಟ ಇಲ್ಲ. ಇದು ಟಾಪ್ ಮತ್ತು ಬಾಟಮ್ ಎರಡೂ ಇದೆ ಈ ಥರ. ಇದು ಕಾಲರ್ ನೆಕ್ ಬರುತ್ತೆ ಆ್ಯಂಡ್ ಸ್ಲೀವ್ಲೆಸ್ ಇದೆ, ಲಾಂಗ್ ಟಾಪ್. ಅದಕ್ಕೆ ಪ್ಲಾಜೋ ಪ್ಯಾಂಟ್ ಬಂದಿದೆ. ನಾನು ಆದಷ್ಟು ಬೇಗ ವೇರ್ ಮಾಡ್ತೀನಲ್ಲ ಅವಾಗ ತೋರಿಸ್ತೀನಿ. ಆ್ಯಂಡ್ ಈ ಥರ ಕಲರ್ ಕಾಂಬಿನೇಷನ್, ಡಾರ್ಕ್ ಕಲರ್ಸ್ ಎಲ್ಲ ನನಗೆ ನನ್ನ ಫೇಸ್ಗೆ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಇದನ್ನು ಒಂದು ತಗೊಂಡೆ. ಆ್ಯಂಡ್ ನಾಳೆ ಫಂಕ್ಷನ್ಗೆ ವೇರ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಗ್ರ್ಯಾಂಡ್ ವೇರ್ ಇರಲಿ ಅಂತ ಒಂದು ಗ್ರ್ಯಾಂಡ್ ವೇರ್ ತೊಗೊಂಡಿದ್ದೀನಿ. ಇದೆಲ್ಲ ತಗೊಂಡ್ರೆ ಏನು ಕಸಿಬಿಸಿ ಅಂತಂದರೆ ಸ್ಟೋನ್ಸು. ಸೊ ಇದನ್ನೇ ತಗೊಂಡಿರೋ ಡ್ರೆಸ್ಸು. ಆ್ಯಕ್ಚುಲಿ ನಾನು ಎಮ್ ಸೈಜ್ ಇವಾಗ ಪರ್ಫೆಕ್ಟ್ ಅಂತ ಹೇಳ್ಬೋದು. ನನಗೆ ಕರೆಕ್ಟಾಗಿ ಆಗುತ್ತೆ ಎಮ್ ಸೈಜು, ಒಂಚೂರು ಆಲ್ಟ್ರೇಷನ್ ಮಾಡಿಸೋ ನೆಸೆಸಿಟಿ ಇರೋಲ್ಲ. ಇದು ಬಂದು ಟಾಪ್, ಬಾಟಮ್ ಬಂದು ಸ್ಕರ್ಟು. ಇದಕ್ಕೆ can can ಎಲ್ಲ ಇದೆ, ತುಂಬಾ ಚೆನ್ನಾಗಿದೆ, ಒಂಥರ ಡಿಫ್ರೆಂಟಾಗಿ. ಇದೆಲ್ಲ ಫ್ಲೋರಲ್ ಡಿಸೈನ್ ಬಂದಿರೋದಲ್ವಾ, ನಾನು ವೇರ್ ಮಾಡಿದಾಗಲೇ ನಿಮಗೆ ಲುಕ್ ಗೊತ್ತಾಗೋದು. ಯಪ್ಪ. ಸೊ ಇದು ಈ ಥರ ಇದೆ ಆ್ಯಂಡ್ ಚೆನ್ನಾಗಿದೆ. ಇದಕ್ಕೆ ಒಂದು ನೆಟ್ಟೆಡ್ ದುಪಟ್ಟ ಕೂಡ ಇದೆ. ಸೊ ಚೆನ್ನಾಗಿ ಕಾಣಿಸುತ್ತೆ ಸೈಡ್ಗೆ ವೇರ್ ಮಾಡಿದ್ರೆ. ನಾನು ಇದನ್ನು ಡ್ರೆಸ್ ತಗೊಂಡು ಬಂದು ಸ್ವಲ್ಪ ಫಿಟ್ಟಿಂಗ್ ಮಾಡಿಸ್ಬೇಕಿತ್ತು, ಆಲ್ಟ್ರೇಷನು ಮಾಡಿಸಿ ಇವಾಗ ರೆಡಿ ಮಾಡಿದ್ದೀನಿ. ಇನ್ನು ಪ್ಯಾಕಿಂಗ್ ಎಲ್ಲ ಮಾಡಿಲ್ಲ. ನಾನು ನಾಳೆ ಊರಿಗೆ ಹೋಗ್ಬೇಕಾದ್ರೆ ಇದನ್ನು ಹಾಕ್ಕೊಂಡಂತೂ ಹೋಗಲ್ಲ, ಬೇಗನೆ ಹೋಗಬೇಕು. ಹೋಗಿ ನಮ್ಮ ಹುಡುಗಿಗೆ ರೆಡಿನೂ ಮಾಡಬೇಕು, ಸಿಂಪಲಾಗಿ ರೆಡಿ ಮಾಡಬೇಕು ಅಂತ ಹೇಳಿದ್ದಾರೆ. ರೆಡಿ ಮಾಡಬೇಕು, ಆಮೇಲೆ ನಾನು ರೆಡಿ ಆಗಬೇಕು. ಸೊ ಹಾಗಾಗಿ ಈ ಕಡೆಯಿಂದ ನಾನು ನಾರ್ಮಲಾಗೇ ಹೋಗ್ತೀನಿ. ಅಲ್ಲಿ ಹೋಗ್ಬಿಟ್ಟು ಹುಡುಗಿ ಎಲ್ಲ ರೆಡಿ ಆದಮೇಲೆ ನಾನು ರೆಡಿ ಆಗ್ತೀನಿ ಮತ್ತೆ ಅಂದ್ಕೊಂಡಿದ್ದೀನಿ ಹಾಗೇನೆ. ಸೊ ನೀನು ಸ್ಯಾರಿ ಏನಕ್ಕೆ ವೇರ್ ಮಾಡಲ್ಲ ಅಂತ ನೀವು ಕೇಳೋದಾದರೆ, ಇಲ್ಲಿಂದ ನಾನು ಅಲ್ಲಿಗೆ ಹೋಗಬೇಕು, ಅದೇ ನಾನು ಬೈಕ್ ಡ್ರೈವ್ ಮಾಡ್ಕೊಂಡು ಹೋಗಬೇಕು. ಸ್ಯಾರಿ, ಆ ಜ್ಯುವೆಲ್ರಿಗಳು ಎಲ್ಲ ಒಂದಿದು. ಮತ್ತು ನನಗೆ ಸ್ಯಾರಿನ ಬ್ಯಾಲೆನ್ಸ್ ಮಾಡೋಕ್ಕೆ ಸೀರಿಯಸ್ಲಿ ಬರಲ್ಲ ನನಗೆ. ಅಂದರೆ ಮೊದಲಿಂದನೂ ನನಗೆ ಟ್ರೆಡಿಷ್ನಲ್ ವೇರ್ ಇಷ್ಟ, ಸ್ವಲ್ಪ ಟೈಮಿಗೆ ಮಾತ್ರ. ನಾನು ವೇರ್ ಮಾಡ್ಕೊಂಡೆಲ್ಲ ಜಾಸ್ತಿ ಟೈಮ್ ಇರೋಕ್ಕಾಗಲ್ಲ, ಬಟ್ ಇರ್ತೀನಿ.
ಕಂಫರ್ಟಬಲ್ ಅಂತ ಅನ್ಸಲ್ಲ. ಅಂದರೆ ಒಬ್ಬೊಬ್ರಿಗೂ ಒಂದೊಂದು ಥರ ಅಲ್ವಾ, ಎಲ್ರಿಗೂ ಹಿಂಗೆ ಅನಿಸ್ಬೇಕು ಅಂತ ಏನಿಲ್ಲ, ಆರಾಮ್ಸೆ ಇರ್ತಾರೆ ಒಬ್ಬೊಬ್ಬರು. ನನಗೆ ಏನೋ ಒಂಥರ ಅಷ್ಟು ಕಂಫರ್ಟೇಬಲ್ ಅಂತ ಅನ್ಸಲ್ಲ ಅಂದ್ಬಿಟ್ಟು, ಸೊ ನನಗೆ ಯಾವುದು ಕಂಫರ್ಟೇಬಲ್ ಅಂತ ಅನಿಸುತ್ತೋ ಅದನ್ನು ತಗೋತೀನಿ. ಇದೆಲ್ಲ ಟ್ರೆಡಿಷ್ನಲ್ ವೇರೆ ಅಲ್ವಾ, ಸೊ ನೋ ಪ್ರಾಬ್ಲಮ್ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ಮತ್ತು ಡ್ಯಾಡಿಗೂ ತೊಗೊಂಡು ಬಂದ್ವಿ. ಅದನ್ನು ಆಲ್ರೆಡಿ ನಮ್ಮ ಡ್ಯಾಡಿ ವೇರ್ ಮಾಡಿ ಮಡಚಿ ಒಳಗಡೆ ಇಟ್ಬಿಟ್ಟಿದ್ದಾರೆ. ಆ್ಯಂಡ್ ಒಂದು ಪ್ರಮೋಷನ್ಸ್ ಇತ್ತು, ಆ ಪ್ರಮೋಷನ್ ಅವರು ಕೂಡ ಬಂದಿದ್ದರು. ಅಂದರೆ ಲಾಂಡ್ರಿ ಪ್ರಮೋಷನ್ ಇದ್ದಿದ್ದು. ನೀವು ಜಸ್ಟ್ ಆನ್ಲೈನಲ್ಲಿ ಏನು ಬುಕ್ ಮಾಡಿದ್ರೆ ಸಾಕು, ಅವರೇ ಬಂದು ನಿಮ್ಮ ಲಾಂಡ್ರಿ ಬಟ್ಟೆಗಳೇನಿರುತ್ತೆ ಅದನ್ನು ಪಿಕಪ್ ಮಾಡಿಕೊಂಡು, ಇವನ್ ವಾಶ್ಗಾಗಿರ್ಬೋದು ಅಯನ್ಗಾಗಿರ್ಬೋದು ಪಿಕಪ್ ಮಾಡ್ಕೊಂಡು ತೊಗೊಂಡೋಗಿ ಒನ್ ಡೇ ಅಲ್ಲಿ, ಅಂದರೆ ಜಸ್ಟ್ ಐರನ್ ಆದರೆ ನಿಮಗೆ two hours to three hours ಎಷ್ಟಾದರೂ ಬಟ್ಟೆ ಕೊಡಿ, ಅಯನ್ ಮಾಡಿ ರಿಟರ್ನ್ ಮಾಡ್ತಾರೆ. ಇಲ್ಲ ವಾಷಿಂಗ್ ಎಲ್ಲ ಇದೆ ಅಂತ ಅಂದರೆ ಅವರು ತೊಗೊಂಡೋಗಿ ವಾಶ್ ಮಾಡಿ ಡ್ರೈ ಮಾಡಿ ಅದರ ನೆಕ್ಸ್ಟ್ ಡೇಗೆ ತೊಗೊಂಬಂದು ಕೊಡ್ತಾರೆ. ಒನ್ ಕೆ ಜಿಗೆ ಇಷ್ಟು ಅಂತ ಏನೋ ಇರುತ್ತೆ. ನೀವು ವೆಯ್ಟ್ ಮಾಡ್ತಾಯಿರಿ, ಆದಷ್ಟು ಬೇಗ ನಾನು ನನ್ನ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ನೀವೇನಾದರೂ ನನ್ನ ಕೂಪನ್ ಕೋಡ್ ಏನಾದರೂ ಯೂಸ್ ಮಾಡಿದ್ರಿ ಅಂತಂದರೆ ಒನ್ ಕೆ ಜಿ ಕೊಟ್ಟರೆ ಮತ್ತೊಂದು ಕೆ ಜಿನ ಫ್ರೀಯಾಗಿ ಅವರು ವಾಶ್ ಆಗಿರ್ಬೋದು ಇಲ್ಲ ಅಯನ್ ಆಗಿರ್ಬೋದು ಮಾಡಿಕೊಡ್ತಾರೆ. ನಾನು ಆದಷ್ಟು ಬೇಗ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಪ್ಪ, ಯಾರೋ ನೆನ್ ಯಾರೋ ನೆನ್ ನೆನೆಸ್ಕೋತಾ ಇದ್ದಾರೆ ಅನಿಸುತ್ತೆ ನನ್ನ, ಇಲ್ಲ ಬೈಕೋತಾ ಇದ್ದಾರೆ. ಸೊ ಈ ನನ್ನ ಔಟ್ಫಿಟ್ ಹೆಂಗಿದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ನನಗೆ ತುಂಬಾ ಇಷ್ಟ ಆಯಿತು. ಇನ್ನೊಂದು ಮೇಯ್ನ್ ಏನು ಅಂತಂದರೆ, ನಾನು ಎಲ್ಲಿ ಶಾಪ್ ಮಾಡಿದೆ ಅಂತಂದರೆ Tanisha fashion, Tanisha fashion exclusive women and kids showroom. ಇದು ಅಡ್ರೆಸ್ ಬಂದು ಲೊಕೇಟ್ ಆಗಿರೋದು ಉದಯ ರವಿ ರೋಡ್, ಕುವೆಂಪು ನಗರ್, ಮೈಸೂರು. ಉದಯ ರವಿ ರೋಡ್ ಅನ್ನೋದಕ್ಕಿಂತ ಕಾಂಪ್ಲೆಕ್ಸ್ ಅಂತ ಅಂದರೆ ಕುವೆಂಪು ನಗರ್ ಕಾಂಪ್ಲೆಕ್ಸ್ ಎಲ್ರಿಗೂ ಗೊತ್ತಿರುತ್ತೆ. ಅಲ್ಲೇ ನೆನ್ನೆ ತನಿಷಾ ಫ್ಯಾಷನ್ ಅಂತ ಒಂದು ಪ್ಲೇಸ್ ಇದೆ. ನನಗೆ ಹೆಂಗೆ ಗೊತ್ತು ಅಂತಂದರೆ ನನ್ನ ಕೈಯಲ್ಲೇ ಅವರು ಪ್ರಮೋಷನ್ ಮಾಡಿಸಿದ್ರು. ಬಟ್ ಸಖತ್ ಅಲ್ಟಿಮೇಟ್ ಕಲೆಕ್ಷನ್ಸು ವುಮೆನ್ಸ್ಗಾಗಿರ್ಬೋದು ಕಿಡ್ಸ್ಗಾಗಿರ್ಬೋದು. ನೀವು ಒಂದು ಕೇಳಿದ್ರೆ ಅಲ್ಲ ಐವತ್ತು ತೆಗೆದು ತೋರಿಸಿರ್ತಾರೆ. ನೀವು ಒಂದು ಚೂಸ್ ಮಾಡೋದ ಐವತ್ತು ಚೂಸ್ ಮಾಡೋದ ಅನ್ನೋದು ತಲೆ ಕೆಟ್ಟೋಗ್ಬಿಡುತ್ತೆ. ಯಾಕಂತಂದರೆ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಸಖತ್ತಾಗಿರೋ ಕಲೆಕ್ಷನ್ಸು. ಆ್ಯಕ್ಚುಲಿ ನಾನು ಪ್ರಮೋಷನ್ ಮಾಡಿದಾಗಲೇ ನಿಮಗೆ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ಗಳನ್ನ ತೋರಿಸಿದ್ದೆ. ಮೆನ್ಸ್ಗಾಗಿರ್ಬೋದು ಕಿಡ್ಸ್ ವೇರ್ಗಾಗಿರ್ಬೋದು ಸೂಪರ್ ಡೂಪರ್ ಆಗೇನೆ ಇದೆ ಅಂತ ಹೇಳ್ಬೋದು. ನೀವು ಕೂಡ ವಿಸಿಟ್ ಮಾಡಿ, ಮಸ್ಟ್ ವಿಸಿಟ್ ಅಂತ ಹೇಳ್ತೀನಿ. ನೋ ಕಾಂಪ್ರಮೈಸ್, ಕ್ವಾಲಿಟಿ ವೈಸ್ ಚಿಂದಿ ಆಗಿದೆ. ಅಂದರೆ ಇವಾಗ ನಾನು ಬುಜ್ಜಿದು ಏನು ಶರ್ಟ್ಸ್ ಪ್ಯಾಂಟ್ ಎಲ್ಲ ತೋರಿಸ್ದೆ, ಅದನ್ನು ತನಿಷಾ ಫ್ಯಾಷನಲ್ಲೇ ತಂದಿದ್ದು. ಒಂದು ಟ್ರೆಡಿಷ್ನಲ್ ವೇರ್ ಮತ್ತು ಒಂದು ಟೀ ಶರ್ಟ್ ಎಲ್ಲ ಇನ್ನೊಂದು ಸೈಡ್ ತೊಗೊಂಡಿದ್ದು. ಡ್ಯಾಡಿ ತೊಗೊಳಕ್ಕೆ ಹೋಗಿದ್ವಲ್ಲ ಅಲ್ಲಿ. ಅಲ್ಲಿ ಕಿಡ್ಸ್ ತನಿಷಾ ಫ್ಯಾಷನಲ್ಲಿ ಕಿಡ್ಸ್ ವೇರ್ ಮತ್ತು ವುಮೆನ್ಸ್ ವೇರ್ ಇದೆ, ಮೆನ್ಸ್ ವೇರ್ ಇಲ್ಲ.
ಸೊ ವುಮೆನ್ಸ್ ಹೋಗಿ ಶಾಪ್ ಮಾಡಿ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳನ್ನ ಹುಡುಕ್ತಾ ಇರ್ತೀವಿ ನಾವು. ಸ್ಯಾರಿ ಸಿಗಲ್ಲ, ಈ ಥರ ವೆಸ್ಟರ್ನ್ ವೇರ್ ಆಗಿರ್ಬೋದು, ಟ್ರೆಡಿಷ್ನಲ್ ವೇರ್ ಆಗಿರ್ಬೋದು, ಎಲ್ಲ ಸೂಪರ್ ಡೂಪರ್ ಆಗೇ ಇದೆ. ಇದನ್ನು ನಾನು ಮಮ್ಮಿ ಹೋದರು ಫಸ್ಟು ತೆಗೆದು ಇಟ್ಟರು, ಇನ್ನೆಲ್ಲೂ ನೋಡಲಿಲ್ಲ. ಫೈವ್ ಮಿನಿಟ್ಸಲ್ಲಿ ನನ್ನ ಶಾಪಿಂಗೇ ಮುಗ್ದೋಯ್ತು. ಇದೆರಡು ಡ್ರೆಸ್ಸನ್ನು ಅಷ್ಟೇನೆ ಜಸ್ಟ್ ಫೈವ್ ಮಿನಿಟ್ಸಲ್ಲಿ ಮುಗಿಸ್ಕೊಂಡು ಬಂದಿರೋದು. ಸುಮ್ಮನೆ ಚೆನ್ನಾಗಿದೆ ಅಲ್ವಾ? ಹಾಗೆ ಇವತ್ತಿನ ವ್ಲಾಗ್ ನಾನು ಇಲ್ಲ ಎಂಡ್ ಮಾಡ್ತಾ ಇದ್ದೀನಿ. ನಾನು ಇನ್ನೂ ಮೇಕಪ್ ಕಿಟ್ ಎಲ್ಲ ಎತ್ಕೋಬೇಕು, ಇದನ್ನೆಲ್ಲ ಪ್ಯಾಕ್ ಮಾಡಬೇಕು. ಸೊ ನಾಳೆ ಹೋಗೋದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು. ಹಾಗಾಗಿ ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.